ದೇಶ ಹೊಳ್ಳಿ ನೋಡುವಂತ ಒಂದು ಏನು ಕೃತ್ಯ ಎಸಗಿದೆ ಹುಬ್ಬಳ್ಳಿಯಲ್ಲಿ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮೂರಿನಲ್ಲಿ ಒಂದು ಶಾಂತಿಯುತವಾಗಿ ಒಂದು ಪ್ರತಿಭಟನೆ, ಈ ಪ್ರತಿಭಟನೆಯನ್ನ ಈಗಾಗಲೇ ಉದ್ದೇಶಿಸಿ ಮಾತನಾಡಿದ್ದಾರೆ. ಆ ನಿಟ್ಟಿನಲ್ಲಿ ಏನು ಒಂದು ಸಹೋದರಿ ನೇಹಾ ಹಿರೇಮಠ ಅವರಿಗೆ ಏನು ಒಂದು ಕೃತ್ಯವನ್ನು ಎಸಗಿದ್ದಾನೆ ಫಯಾಜ್ ಕೊಂದು ನಾಯಕನಂತ ಒಬ್ಬ ಕೃತ್ಯ ಎಸಗಿರ್ತಕ್ಕಂಥ ಆ ಒಬ್ಬ ಕೊಲೆಗಡುಕನಿಗೆ ಕೂಡಲೇ ಅರೆಸ್ಟ್ ಮಾಡಿದಷ್ಟೇ ಅಲ್ಲ, ಕೂಡಲೇ ಅವನನ್ನ ಗಲ್ಲಿಗೇರಿಸಬೇಕಂತ ಈ ವೇದಿಕೆ ಮುಖಾಂತರ ನಾನು ಆಗ್ರಹ ಮಾಡ್ತೇನೆ. ಯಾಕಂತಂದ್ರೆ ಸರ್ಕಾರಗಳು ಯಾವಾಗ ಬೇಕಾವಾಗ ಕಾನೂನನ್ನ ರಾತ್ರಿ ಕೂಡ ಕೋರ್ಟ್ ಕಲಾಪನ ನಡೆಸಿದ್ದು ನಮಗೆಲ್ಲ ಗೊತ್ತಿರುವ ಸಂಗತಿ. ಆ ನಿಟ್ಟಿನಲ್ಲಿ ಕೂಡಲೇ ಒಂದು ಕಲಾಪವನ್ನು ನಡೆಸಿ ಆ ಒಂದು ಕೃತ್ಯ ಎಸಗಿರ್ತಕ್ಕಂಥ ಫಯಾಜನನ್ನ ಕೂಡಲೇ ಗಲ್ಲಿಗೇರಿಸಬೇಕಂತ ಆಗ್ರಹವನ್ನ ಮಾಡ್ತೇನೆ. ಯಾಕಂತಂದ್ರೆ ನಮ್ಮ ಸಹೋದರಿಯರು ಕಾಲೇಜಿಗೆ ಹೋಗಿ ಮರಳಿ ಬರುವಂತ ಪರಿಸ್ಥಿತಿ ನಮಗೆ ಒದಗಿ ಬಂದಿದೆ ಬಂಧುಗಳೇ. ಯಾಕಂತಂದ್ರೆ ಬೆಳಿಗ್ಗೆ ಕಾಲೇಜ್ಗೆ ಹೋದಿರ್ತಕ್ಕಂಥ ನಮ್ಮ ಸಹೋದರಿಯರು ಮರಳಿ ಮನೆಗೆ ಬರ್ತಾರೆ ಅನ್ನೋದು ನಮಗೆ ಗ್ಯಾರಂಟಿ ಇಲ್ಲ. ಆ ನಿಟ್ಟಿನಲ್ಲಿ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಇಂಥ ಕೃತ್ಯವನ್ನ ಎಸಗಿರ್ತಕ್ಕಂಥ ಒಂದು ಕೊಲೆಗಡುಕರಿಗೆ ಕೂಡಲೇ ಒಂದು ಕಠಿಣ ಶಿಕ್ಷೆಯನ್ನ ವಿಧಿಸಬೇಕಂತ ಈ ಮೂಲಕ ಮತ್ತೊಮ್ಮೆ ಆಗ್ರಹವನ್ನ ಮಾಡ್ತಾ, ಒಂದು ವೇದಿಕೆಗೆ ಆಗಮಿಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಹೋರಾಟಗಾರರಿಗೆ ಒಂದು
ಹೋರಾಟ ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಭವಾನಿ ಕೊಂದುನಾಯಕ್ ಮಾಸ್ತರ್ಗೆ, ಫವಾಜ್ ಲೌಡಿ ಮಗಗೆ, ಫಯಾಜ್ ಲೌಡಿ ಮಗಗೆ. ಏನೇ ಬರಲಿ, ಏನೇ ಬರಲಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
माता की, बोलो भारत माता की. ನೇಹಾ ಹಿರೇಮಠ, ಹುಬ್ಬಳ್ಳಿ, ನಮ್ಮೆಲ್ಲರ ಸಹೋದರಿ. ಈ ಸಹೋದರಿಯನ್ನ ನಮ್ಮ ಮುನವಳ್ಳಿ ಯುವಕ ಭಯ ಈತನ ಇನ್ನ ಕಾಲೇಜ್ ಆವರಣದೊಳಗ ಕಾಲೇಜ್ ನಡೆಯೋ ಸಮಯದಾಗ HOD department ಮುಂದೆ 9 ಬಾರಿ ಆ ಹುಡುಗಿಗೆ ಚಾಕು ಹಾಕಿ ಕೊಂದ. ಈ ಘಟನೆ ರಾಜ್ಯ ಸರ್ಕಾರ ಏನಾರ ಬರೇ ಇದನ್ನ ಬಂಧಿಸ್ತೀವಿ, ಇದನ್ನ ತೀವ್ರ ಮಟ್ಟಕ್ಕೆ ಒಯ್ತೀವಿ ಅಂತ ಹೇಳಿ ಮಾತಾಡಿದ್ರೆ ನಡೆಯಂಗಿಲ್ಲ. ಈ ಸಲ ನಮ್ಮ ಹಿಂದೂಗಳೆಲ್ಲ ಒಗ್ಗಟ್ಟಾಗ್ಯಾರ, ನಮ್ಮ ಎಲ್ಲರೂ ಒಗ್ಗಟ್ಟಾಗ್ಯಾರ. ಈ ಪ್ರತಿಭಟನೆಯನ್ನ ಇಲ್ಲಿಗೆ ನಿಂದ್ರಸಂಗಿಲ್ಲ. ಅವಂಗ ಯಾವಾಗ ಎನ್ಕೌಂಟರ್ ಆಕತಿ ಅಥವಾ ಅವಂಗ ಯಾವಾಗ ಗಲ್ಲು ಶಿಕ್ಷೆ ಆಕತಿ, ಅಲ್ಲಿ ತನಾನು ನಮ್ಮ ಹೋರಾಟ ಇದ್ದಿದ್ದ.
ಕುಂದ್ರ ಅಲ್ಲೇ ತಳ ಕುಂದ್ರ. ಗಾಳಿ ಆಡುದಿಲ್ಲ, ಎದ್ದು ಹೋಕ್ಕಾರ, ಏನಾಗುದಿಲ್ಲ. ತಳ ಕುಂದ್ರಲ್ಲ.
ಈ ಮೂಲಕ ನಾ ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ.
ಬಾಯ.